ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Kavyaanil YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಸಾಂಬಾರ್ ರೆಸಿಪಿ. ಯಾವ ಸಾಂಬಾರು ಅಂದರೆ ಇದು ಮಳೆ ಹುಳಿಕಾಳು. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನನಗಿಲ್ಲಿ ಫಸ್ಟಿಗೆ ಅರ್ಧ ಹೋಳ್ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿನೂ ಕೂಡ ಹೆಚ್ಚಿಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲೇ ಈರುಳ್ಳಿನೂ ಕೂಡ ಕಟ್ ಮಾಡ್ಕೊಂಬಿಡೋಣ. ಈರುಳ್ಳಿನ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಳೋಣ. ಇದೇ ರೀತಿ ಎಲ್ಲ ಮಸಾಲೆ ಸಾಂಬಾರಿಗೂ ಇದೇ ಐಟಮ್ಸ್ನ ಯೂಸ್ ಮಾಡ್ಬೋದು. ಇದೇ ಥರ ಕ್ವಾಂಟಿಟಿ ಮಾಡಿದ್ರೆ ನಾನು ತೋರಿಸಿರೋಷ್ಟು ಸಾಂಬಾರು ಆಗುತ್ತೆ. ನೆಕ್ಸ್ಟ್ ಇದಕ್ಕೆ 2 ಟೊಮೆಟೊ ಹಾಕೊಳ್ಳೋಣ. ಸ್ವಲ್ಪ ಚಕ್ಕೆ ಲವಂಗ ಪೌಡ್ರ್ ಇದ್ದರೂ ಹಾಕೊಬೋದು, ಚಕ್ಕೆ ಲವಂಗ ಹಂಗೆ ಡೈರೆಕ್ಟಾಗಿ ಹಾಕೊಬೋದು. ರುಬ್ಬೋದಕ್ಕೆ ನಾನಿಲ್ಲಿ ಖಾರ ಪುಡಿನ 1.5 ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮನೆ ಖಾರ ಯಾವ ರೀತಿ ಇರುತ್ತೆ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೊಬಿಡೋಣ. ನೆಕ್ಸ್ಟ್ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಬಿಡೋಣ. ಈ ಸಾಂಬಾರನ್ನ ಪಾತ್ರೆಯಲ್ಲೂ ಕೂಡ ಮಾಡ್ಬೋದು, ಕುಕ್ಕರಲ್ಲೂ ಕೂಡ ಮಾಡ್ಬೋದು. ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ, ಕಾಳು ಕೂಡ ಬೇಯುತ್ತೆ. ನೆನೆಸಿಟ್ಟಿರೋ ಕಾಳಲ್ವ, ಅದಕ್ಕೋಸ್ಕರ. ಹುರುಳಿಕಾಳನ್ನ ಯಾವಾಗಲೂ ಒನ್ ಡೇ ಫುಲ್ಲು ನೆನೆಸಿ ಆಮೇಲೆ ಸೋರಾಕಿ ಮೊಳಕೆ ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಮೊಳಕೆ. ಈ ರೀತಿ ಬಂದರೆ ಸಾಕಾಗುತ್ತೆ ಮೊಳಕೆ. ತುಂಬ ಬಂದರೂ ಅವಶ್ಯಕತೆ ಇರಲ್ಲ, ಸಾಕು ಇಷ್ಟೇ. ಈಗ ಕುಕ್ಕರ್ನ ಬಿಸಿ ಆಗ್ತದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಕಾಳುಗಳನ್ನ ಒಂದು ಟ್ರಿಪ್ ತೊಳೆದ್ಬಿಟ್ಟು ಹಾಕೊಳ್ಳೋಣ. ನೆಕ್ಸ್ಟು ಒಂದು ಸೈಡಲ್ಲಿ ಕೂಡ ಬಿಸಿನೀರು ಇಟ್ಕೊಂಡು ಹಾಕ್ಕೊಂಡ್ರೆ ಕಾಳು ಚೆನ್ನಾಗಿ ಬೇಯುತ್ತೆ, ಬೇಗನೂ ಬೇಯುತ್ತೆ. ಅಷ್ಟರಲ್ಲೇ ತರಕಾರಿನೂ ಕೂಡ ಕಟ್ ಮಾಡ್ಕೊಂಬಿಡೋಣ. ನಾನು ಚಪ್ರದ ಅವರೆಕಾಯಿನ ತೊಗೊಂಡಿರೋಂಥದ್ದು. ಈಗ ಕಾಳಿಗೆ ಕೂಡ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಡ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಕಾಳೆಲ್ಲ ತುಂಬ ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ. ನಾವು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಬರೀ ಸಾಂಬಾರಲ್ಲಿ ಉಪ್ಪಿರುತ್ತೆ, ಕಾಳು ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಬೇಕು. ನೆಕ್ಸ್ಟು ರುಬ್ಬಿರೋ ಅಂಥ ಮಸಾಲೆನೂ ಕೂಡ ಹಾಕ್ಕೊಳ್ಳೋಣ. ಈ ರೀತಿ ಒಂದಾದ್ಮೇಲೆ ಒಂದು ಪ್ರೋಸೆಸ್ ಮಾಡೋದ್ರಿಂದ ಕೆಲಸನೂ ಕೂಡ ಬೇಗ ಆಗುತ್ತೆ. ನಾವು ತರಕಾರಿನೆಲ್ಲ ಮಸಾಲೆ ಬೆಂದಮೇಲೆ ಹಾಕೋದ್ರಿಂದ ಅಷ್ಟರಲ್ಲೇ ಫಸ್ಟೇ ಮಸಾಲೆ ರುಬ್ಕೊಂಡು ಫ್ರೈ ಮಾಡ್ಕೊಳ್ಳೋದು ಬೆಸ್ಟು. ಈಗ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇರೋಣ. ಅಷ್ಟರಲ್ಲಿ ಇನ್ನೂ ತರಕಾರಿ ಯಾವ್ದ್ಯಾವ್ದು ಹಾಕೋದು ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಇಲ್ಲಿ ನಾನು ನೂಕೋಲು ತೊಗೊಂಡಿದ್ದೀನಿ. ನೂಕೋಲು ಒಂದು, ಇದಕ್ಕೆ ಆಲೂಗೆಡ್ಡೆ, ಬದನೆಕಾಯಿನೂ ಕೂಡ ಹಾಕ್ತಾಯಿದ್ದೀನಿ ನಾನು. ನೀವು ಬದನೆಕಾಯಿ, ಆಲೂಗೆಡ್ಡೆ ಎಲ್ಲವನ್ನು ಹಾಕ್ಕೊಬೋದು. ಇಲ್ಲ ಸಿಂಪಲಾಗಿ ಬರೀ ಟೊಮೆಟೊನು ಕಟ್ ಮಾಡಿಬಿಟ್ಟು ಹಾಕೊಬೋದು, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಯಾವುದೇ ರೀತಿ ತರಕಾರಿ ಇಲ್ಲ ಅಂದರೆ. ಈ ಥರ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಮುದ್ದೆಗೆ, ರೈಸ್ಗೆ.
ತುಂಬಾ ಚೆನ್ನಾಗಿರುತ್ತೆ. ಇವಾಗ ಖಾರ ಎಲ್ಲ ಕುದ್ದಿದೆ ಅಲ್ಲ, ಅದಕ್ಕೆ ತರಕಾರಿನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಹಾಕೊಳ್ಳೋಣ. ನೋಡಿ, ಈ ರೀತಿ ಆಗಿದೆ. ಕಾಳು ಕೂಡ ಅರ್ಧ ಬೆಂದಿರುತ್ತೆ. ನೀವು ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ನೀರನ್ನ ಹಾಕ್ಕೊಂಡು ಸಮ ಮಾಡಿಬಿಟ್ಟು ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೋದು. ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡ್ಸಿದ್ರೆ ರೆಡಿ ಟು ಟೇಸ್ಟ್ ಮಳೆ ಹುರುಳಿಕಾಳು ಸಾಂಬಾರು. ತುಂಬಾ ಹೆಲ್ದಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಕೂಡ ಟ್ರೈ ಮಾಡಿ ನೋಡಿ ಯಾವ ರೀತಿ ಎಣ್ಣೆ ಥರ ಬಿಟ್ಟಿದೆ ಕಾಳೆಲ್ಲ, ಅದೇ ರಸ ತುಂಬಾ ಟೇಸ್ಟಿಯಾಗಿರುತ್ತೆ. Thank you for watching.